19ನೇ ಶತಮಾನ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿ ಬಡತನದ ನೆರಳಿನಲ್ಲಿ ಬದುಕ್ತಿದ್ದ ಕಾಲ. ಹಳ್ಳಿಗಳ ಆರ್ಥಿಕತೆ ಕೃಷಿ ಆಧಾರವಾಗಿತ್ತು. ರೈತನು ಹೊಲದಲ್ಲಿ ಬೆಳೆದ ಬೆಳೆಗಳು, ಹಸಿರು ಹೊಲಗಳು ಹಳ್ಳಿಗೆ ಹಸಿರು ಕನಸುಗಳನ್ನು ನೀಡ್ತಾ ಇತ್ತು. ಅದರ ಮತ್ತೊಂದು ಭಾಗ ನಾರಾಗಿತ್ತು. ಆ ನಾರು ಒಣಗಿದ ನಂತರ ಅದನ್ನ ಹಗ್ಗ, ಚೀಲ, ಬಟ್ಟೆ ಮಾಡಿ ಬದಲು ಮಾಡ್ತಾ ಇತ್ತು. ಇಂಗ್ಲೆಂಡಿನಲ್ಲಿ ನಡೆದ ಉದ್ಯಮಿಕ ಕ್ರಾಂತಿಯ ಪ್ರಭಾವ ಭಾರತಕ್ಕೂ ತಲುಪಿತ್ತು. ಬ್ರಿಟಿಷರಿಗೆ ನಾರಿನ ಉತ್ಪನ್ನಗಳು ಬಹಳ ಮುಖ್ಯವಾಗಿತ್ತು. ಹಗ್ಗವಿಲ್ಲದೆ ಹಡಗುಗಳು ಸಾಗ್ತಾ ಇರಲಿಲ್ಲ. ಚೀಲವಿಲ್ಲದೆ ಅಕ್ಕಿ, ಗೋಧಿ, ಹತ್ತಿ ಇವೆಲ್ಲವನ್ನ ಸಾಗಿಸೋಕಾಗ್ತಾ ಇರಲಿಲ್ಲ. ಹೀಗಾಗಿ ನಾರಿನ ಮೌಲ್ಯ ಹೆಚ್ಚಾಗಿತ್ತು. ಅದು 1870ರಿಂದ 80ರ ಹೊತ್ತಿಗೆ ಬಂಗಾಳದಲ್ಲಿ ಮೊದಲ ಜೂಟ್ ಮಿಲ್ಲುಗಳು ಪ್ರಾರಂಭ ಆಗ್ತವೆ. ನಿಧಾನವಾಗಿ ಅದರ ಪ್ರಭಾವ ದಕ್ಷಿಣ ಭಾರತಕ್ಕೂ ತಲುಪುತ್ತೆ. ಹಳ್ಳಿಗಳಲ್ಲಿ ಬೆಳೆದ ನಾರು ಹತ್ತಿರದಲ್ಲಿಯೇ ಪ್ರಕ್ರಿಯೆಗೊಳಿಸಲು ಸಣ್ಣ ಕಾರ್ಖಾನೆಗಳು ಹುಟ್ಕೊಳ್ತವೆ. ಹಳ್ಳಿ ಜನರ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತೆ. 20ನೇ ಶತಮಾನದ ಆರಂಭ. ಹಳ್ಳಿಯ ಬೆಳಗಿನ ಹೊತ್ತಿಗೆ ಫ್ಯಾಕ್ಟರಿಯ ದಾರಿಗಳಲ್ಲಿ ಎತ್ತು ಬಂಡಿಗಳು ಸಾಗ್ತವೆ. ಬಂಡಿಯ ಮೇಲೆ ನಾರಿನ ಗುಚ್ಛಗಳು. ಕಾರ್ಖಾನೆಯ ಬಾಗಿಲು ತೆರೆದ ಕೂಡಲೇ ಕೆಲಸಕ್ಕೆ ಓಡುವ ಕಾರ್ಮಿಕರು, ಯಂತ್ರಗಳ ಗದ್ದಲದ ನಡುವೆ ಬೆವರು ಸುರಿಸುತ್ತಿದ್ದ ಶ್ರಮಿಕರು. ಹಳ್ಳಿಯ ಮನೆಗಳಲ್ಲಿ ಫ್ಯಾಕ್ಟರಿಯ ಕೂಲಿಯಿಂದಲೇ ಹಬ್ಬ ಹರಿದಿನಗಳು ಸಾಗ್ತಾ ಇದ್ದು. ಮಕ್ಕಳಿಗೆ ಶಾಲೆಯ ಶುಲ್ಕ, ಮದುವೆಗಳ ಖರ್ಚು, ಮನೆ ಕಟ್ಟೋದು ಎಲ್ಲದರ ಹಿಂದೆ ಫ್ಯಾಕ್ಟರಿಯ ಕೂಲಿ ಹಣ ಇರ್ತಿತ್ತು. ಹಳ್ಳಿ ಜೀವನದ ಹೃದಯವೇ ಆ ಫ್ಯಾಕ್ಟರಿಗಳಾಗಿತ್ತು. ಆ ಸಮಯದಲ್ಲಿ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ಕೂಡ ನಡೀತಾ ಇತ್ತು. 1930ರ ದಶಕದಲ್ಲಿ ಸ್ವದೇಶಿ ಚಳುವಳಿಯಿಂದ ವಿದೇಶಿ ಬಟ್ಟೆಗಳನ್ನು ತಿರಸ್ಕರಿಸಲಾಗ್ತಿತ್ತು. ಭಾರತೀಯ ಉತ್ಪನ್ನಗಳಿಗೆ ಒತ್ತು ನೀಡಲಾಗ್ತಿತ್ತು. ಇದರಿಂದ ಹಳ್ಳಿಗಳ ನಾರಿನ ಉತ್ಪನ್ನಗಳಿಗೆ ಮತ್ತಷ್ಟು ಬೇಡಿಕೆ ಉಂಟಾಗಿತ್ತು. 1947ರಲ್ಲಿ ಭಾರತ ಸ್ವತಂತ್ರ ಪಡೆದಾಗ ಹಳ್ಳಿಗಳಲ್ಲಿ ಫ್ಯಾಕ್ಟರಿಗಳ ಸದ್ದು ಇನ್ನೂ ಹೆಚ್ಚು ಚುರುಕುಗೊಂಡಿತ್ತು. ಹೊಸ ಭಾರತದಲ್ಲಿ ಕೈಗಾರಿಕೀಕರಣ ಮುಖ್ಯ ಘಟ್ಟವಾಗಿತ್ತು. ನಗರಗಳಲ್ಲಿ ದೊಡ್ಡ ದೊಡ್ಡ ಮಿಲ್ಗಳು ಬೆಳೀತಾ ಇದ್ರು. ಹಳ್ಳಿಯ ಸಣ್ಣ ಫ್ಯಾಕ್ಟರಿಗಳು ಜನರ ಬದುಕಿಗೆ ದಾರಿಯಾಗಿತ್ತು. ಹಳ್ಳಿಯ ಎತ್ತು ಬಂಡಿಗಳ ಹಾದಿಯಲ್ಲಿ ಬೆಳಗಿನ ಹೊತ್ತಿಗೆ ನಾರಿನ ಗುಚ್ಛಗಳು ಸಾಕ್ತಿದ್ದ ದೃಶ್ಯ ಸಾಮಾನ್ಯವಾಗೇ ಇತ್ತು. ಕಾರ್ಮಿಕರು ಬೆಳಗಿನ ಹೊತ್ತಿನಿಂದ ಸಂಜೆಯವರೆಗೆ ಬೆವರು ಸುರಿಸ್ತಾ ಇದ್ರು. ಅವರ ಕೂಲಿಯಿಂದಲೇ ಹಳ್ಳಿಯಲ್ಲಿ ಮಕ್ಕಳು ಓದ್ತಾ ಇದ್ರು, ಮನೆ ಕಟ್ತಾ ಇದ್ರು, ಹಬ್ಬ ಹರಿದಿನಗಳು ಜೋರಾಗಿ ಆಚರಣೆ ಮಾಡ್ತಾ ಇದ್ರು. 1960-70ರ ದಶಕದಲ್ಲಿ ನಾರಿನ ಹಗ್ಗ, ಚೀಲಗಳು ರೈಲು, ಬಂದರು, ಸೇನೆ ಎಲ್ಲಾ ಕಡೆ ಬಳಕೆ ಆಗ್ತಾ ಇತ್ತು. ಹೀಗಾಗಿ ಹಳ್ಳಿಯ ಫ್ಯಾಕ್ಟರಿ ಇನ್ನು ಜೀವಂತವಾಗಿಯೇ ಇತ್ತು. ಆದರೆ 1980ರ ದಶಕದಿಂದ ಬದಲಾವಣೆಯ ಗಾಳಿ ಬೀಸುತ್ತೆ. ಮಾರುಕಟ್ಟೆಗೆ ಹೊಸ ತಂತುಗಳು ಬರ್ತವೆ. ನೈಲಾನ್, ಪ್ಲಾಸ್ಟಿಕ್, ಸಿಂಥೆಟಿಕ್ ಇವು ನಾರಿಗಿಂತ ಕಡಿಮೆ ಬೆಲೆಗೆ ಸಿಗ್ತವೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ನಾರಿನ ಬೇಡಿಕೆ ನಿಧಾನವಾಗಿ ಕುಸಿಯುತ್ತೆ. ಫ್ಯಾಕ್ಟರಿಗಳಲ್ಲಿ ಉತ್ಪಾದನೆ ಕಡಿಮೆಯಾಗುತ್ತೆ. ಕೂಲಿ ದಿನಗಳ ಸಂಖ್ಯೆ ಕಡಿಮೆಯಾಗುತ್ತೆ. ಕಾರ್ಮಿಕರು ಒಂದಿನ ಕೆಲಸ, ಒಂದಿನ ನಿರುದ್ಯೋಗ ಅನ್ನೋ ಹಾದಿಯಲ್ಲಿ ಬದುಕಬೇಕಾಗುತ್ತೆ. ಹಳ್ಳಿಯ ದಾರಿಗಳಲ್ಲಿ ಸಾಕ್ತಿದ್ದ ನಾರಿನ ಬಂಡಿಗಳು ಕಡಿಮೆ ಆಗ್ತವೆ. 1990ರ ದಶಕ ಆರ್ಥಿಕ ಉದಾರೀಕರಣ, ಜಾಗತಿಕ ಮಾರುಕಟ್ಟೆಯ ಬದಲಾವಣೆ ಇವುಗಳ ಹೊಡೆತ ನಾರಿನ ಫ್ಯಾಕ್ಟರಿಗಳಿಗೆ ಭಾರಿ ಬಿದ್ದಿತ್ತು. ಪ್ಲಾಸ್ಟಿಕ್ ಚೀಲ, ನೈಲಾನ್ ಹಗ್ಗ, ಸಿಂಥೆಟಿಕ್ ವಸ್ತ್ರಗಳು ದೇಶದ ಎಲ್ಲೆಡೆ ಹರಡ್ಕೊಂಡಿದ್ವು. ನಾರಿನ ಚೀಲ, ಹಗ್ಗಗಳ ಬಳಕೆ ಕುಸಿತಾ ಹೋಯ್ತು. ಫ್ಯಾಕ್ಟರಿಗಳ ಮಾಲೀಕರು ನಷ್ಟದಲ್ಲಿ ಮುಳುಗಿದ್ರು. ಸಾಲ ತೀರಿಸಲಾಗದೆ ಕಾರ್ಖಾನೆಗಳ ಬಾಗಿಲು ಮುಚ್ಚಿದ್ರು. ಜನರು ನಿರುದ್ಯೋಗದಲ್ಲಿ ಮುಳುಗಿದ್ರು. ಕೆಲವರು ನಗರಗಳಿಗೆ ವಲಸೆ ಹೋದ್ರು. ಕೆಲವರು ಕೂಲಿ ಕೆಲಸಕ್ಕೆ ತಳ್ಳಲ್ಪಟ್ರು. ಇವತ್ತು ಹಳ್ಳಿಯೊಳಗೆ ಆ ಫ್ಯಾಕ್ಟರಿಗಳ ಅವಶೇಷ ಮಾತ್ರ ಉಳಿದಿದ್ದಾವೆ. ಕುಸಿದ ಕಟ್ಟಡಗಳು, ಹುಲ್ಲು ಬೆಳೆದ ಬಾಗಿಲುಗಳು, ಇವೆಲ್ಲವೂ ಹಳ್ಳಿಯ ಭೂತಕಾಲದ ನೆನಪು. ಹಳ್ಳಿಗಳಲ್ಲಿದ್ದ ನಾರಿನ ಫ್ಯಾಕ್ಟರಿಗಳ ಘಟನೆ ಕೇವಲ ಒಂದು ಉದ್ಯಮದ ಉದಯ ಪತನವಲ್ಲ, ಅದು ಹಳ್ಳಿಯ ಬದುಕಿನ ಘಟನೆ. 1870ರಿಂದ ಪ್ರಾರಂಭವಾದ ಆ ನಾರಿನ ಫ್ಯಾಕ್ಟರಿಗಳು 2000ದ ನಂತರ ಮೌನವಾದರೂ ಹಳ್ಳಿಯ ನೆನಪುಗಳಲ್ಲಿ ಅದಿನ್ನೂ ಜೀವಂತವಾಗಿದೆ. ಇದು ಹಳ್ಳಿಗಳಲ್ಲಿದ್ದ ನಾರಿನ ಫ್ಯಾಕ್ಟರಿಗಳ ದುರಂತ ಘಟನೆ.